ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಆರ್ಸಿಬಿ ಫ್ಯಾನ್ಸ್ ಸಾವಿನ ಸುದ್ದಿ ಇದೀಗ ದೇಶವ್ಯಾಪ್ತಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತಿದೆ. ಅದರ ಜೊತೆಗೆ ಬೆಂಗಳೂರು ಪೊಲೀಸ್ ಕಮಿಷನರ್ ಸಸ್ಪೆಂಡ್ಗೂ ಅಷ್ಟೇ ವಿರೋಧ ವ್ಯಕ್ತವಾಗುತ್ತಿದೆ. ನಿಷ್ಠೆಯಿಂದ ಕೆಲಸ ಮಾಡಿದ ದಕ್ಷ ಐಪಿಎಸ್ ಅಧಿಕಾರಿ ಸಸ್ಪೆಂಡ್ಗೆ ಕಾರಣವಾಗಿದ್ದು ಅದೊಂದು ವಿಚಾರ. ಏನದು ಸತ್ಯ ಕಥೆ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು ವೀಕ್ಷಕರೇ, ಇತ್ತೀಚೆಗೆ ಆರ್ಸಿಬಿ ಸಂಭ್ರಮಾಚರಣೆ ವೇಳೆ ನಡೆದ ಅದೊಂದು ಘಟನೆ ಇಡೀ ಕರ್ನಾಟಕ ಕ್ರಿಕೆಟ್ ಪ್ರೇಮಿಗಳಿಗೆ ನೋವುಂಟು ಮಾಡಿದೆ. ಇದಕ್ಕೆ ಸರ್ಕಾರದ ವೈಫಲ್ಯವೇ ಮುಖ್ಯ ಕಾರಣ ಎಂದು ವಿಪಕ್ಷಗಳು ದೂರುತ್ತಿವೆ. ಇದರ ಮಧ್ಯೆ ಸರ್ಕಾರ ಬೆಂಗಳೂರು ಪೊಲೀಸ್ ಕಮಿಷನರ್ ದಯಾನಂದ್ ಅವರನ್ನು ಅಮಾನತು ಮಾಡಿ ಆದೇಶ ಹೊರಡಿಸಿದೆ. ಹಾಗಾದರೆ ದಯಾನಂದ್ ಅವರು ಮಾಡಿದ ತಪ್ಪಾದರೂ ಏನು? ಅವರು ಮಾಡಿದ ಅದೊಂದು ತಪ್ಪು ಪನಿಷ್ಮೆಂಟ್ ಆಗಿ ಪರಿವರ್ತನೆಗೊಂಡಿದೆ. ದಯಾನಂದ್ ಅವರು ಕಾಲ್ತುಳಿತ ನಡೆದ ಘಟನೆಯ ಮಾಹಿತಿಯನ್ನು ಸಿಎಂ ಸಿದ್ದರಾಮಯ್ಯ ಅವರಿಗೆ ತಡವಾಗಿ ನೀಡಿದ್ದಾರೆ. ಇದೊಂದು ಕಾರಣಕ್ಕೆ ಅವರನ್ನು ಸಸ್ಪೆಂಡ್ ಮಾಡಲಾಗಿದೆ ಎಂದು ಉನ್ನತ ಮೂಲಗಳಿಂದ ತಿಳಿದುಬಂದಿದೆ. ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದವರ ಬಗ್ಗೆ ಸಿಎಂ ಅವರಿಗೆ ಪೊಲೀಸರು ಮಾಹಿತಿ ನೀಡುವಲ್ಲಿ ತಡ ಮಾಡಿದ್ದಾರೆ ಎನ್ನಲಾಗ್ತಿದೆ. ಸಾವಿನ ಸುದ್ದಿ ತಡವಾಗಿ ತಲುಪಿದ್ದೇ ಕಮಿಷನರ್ಗೆ ಮುಳುವಾಯ್ತಾ ಎಂಬ ಪ್ರಶ್ನೆ ಮೂಡಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಕಾಲ್ತುಳಿತಕ್ಕೆ 11 ಮಂದಿ ಮೃತಪಟ್ಟ ವಿಚಾರ ತಿಳಿದು ಸಿದ್ದರಾಮಯ್ಯ ಒಮ್ಮೆಲೆ ಶಾಕ್ ಆಗಿ ಬೇಸರಗೊಂಡಿದ್ದರಂತೆ. ವಿಧಾನಸೌಧದ ಮುಂದೆ ಕಾರ್ಯಕ್ರಮ ಇದ್ದಿದ್ದು ಸಂಜೆ 4 ಗಂಟೆಗೆ. ಕಾಲ್ತುಳಿತಕ್ಕೆ ಮೊದಲು ಬಲಿಯಾಗಿದ್ದು ಮಧ್ಯಾಹ್ನ 3:45ಕ್ಕೆ. ವೈದೇಹಿ ಆಸ್ಪತ್ರೆಯಲ್ಲಿ ಮೊದಲ ಸಾವಿನ ಸುದ್ದಿ ಪೊಲೀಸರಿಗೆ ಸಿಕ್ಕಿದೆ. ಆಗ ಸಿಎಂ ವಿಧಾನಸೌಧದ ಕೊಠಡಿಯಲ್ಲೇ ಇದ್ರಂತೆ. ಸಂಜೆ 4:15ಕ್ಕೆ ಕಾರ್ಯಕ್ರಮ ಶುರುವಾಗುತ್ತೆ. ಮಳೆ ಬಂದು ಕಾರ್ಯಕ್ರಮ ನಿಂತಿತ್ತು. ಸಿಎಂ ಅಲ್ಲಿಂದ ನೇರ ಜನಾರ್ದನ್ ಹೋಟೆಲ್ಗೆ ತೆರಳ್ತಾರೆ. ಮಸಾಲೆ ದೋಸೆ ತಿಂದು ಅಲ್ಲಿಂದ ಹೊರಡಬೇಕು ಅನ್ನುವಷ್ಟರಲ್ಲಿ ಪೊಲೀಸರಿಂದ ಕಾಲ್ ಬರುತ್ತೆ. ಸರ್, ಚಿನ್ನಸ್ವಾಮಿ ಬಳಿ ಕಾಲ್ತುಳಿತವಾಗಿ ಸಾವಾಗಿದೆ ಎಂಬ ಮಾಹಿತಿ ನೀಡುತ್ತಾರೆ. ಒಂದು ವೇಳೆ ಸಾವಿನ ಮಾಹಿತಿ ಮೊದಲೇ ತಿಳಿದಿದ್ರೆ ಸಂಭ್ರಮಾಚರಣೆ ಕಾರ್ಯಕ್ರಮವನ್ನೇ ರದ್ದು ಮಾಡಬಹುದಿತ್ತು ಎಂದು ಸಿಎಂ ಸಿದ್ದರಾಮಯ್ಯ ಅವರು ಪೊಲೀಸರ ವಿರುದ್ಧ ಕೆಂಡಾಮಂಡಲಗೊಂಡಿದ್ರಂತೆ. ಮಾರನೇ ದಿನ ವಿಪಕ್ಷ ನಾಯಕರು ಸುದ್ದಿಗೋಷ್ಠಿ ನಡೆಸಿ ಸಿದ್ದರಾಮಯ್ಯ ಜನರ ಸಾವಿಗಿಂತ ಜನಾರ್ದನ್ ಹೋಟೆಲ್ ದೋಸೆ ಮುಖ್ಯವಾಯಿತೇ ಎಂದು ಕುಮಾರಸ್ವಾಮಿ ಪ್ರಶ್ನಿಸಿದ್ದರು. ಅದೇ ಸಿಎಂ ಸಿದ್ದರಾಮಯ್ಯನವರ ಕೋಪಕ್ಕೆ ಕಾರಣವಾಯ್ತಂತೆ.
ನಂತರ ಮರುದಿನ ಕ್ಯಾಬಿನೆಟ್ನಲ್ಲಿ ಗಂಭೀರ ಚರ್ಚೆ ನಡೆಸಿ ಕಮಿಷನರ್ ದಯಾನಂದ ಸಾವಿನ ಸುದ್ದಿ ಲೇಟಾಗಿ ನೀಡಿದ ಬಗ್ಗೆ ವಿವರಣೆ ಪಡೆಯುತ್ತಾರೆ. ಆದರೆ ಲಕ್ಷಾಂತರ ಜನ ಸೇರಿದ್ದರಿಂದ ನೆಟ್ವರ್ಕ್ ಸಂಪೂರ್ಣವಾಗಿ ಸ್ಥಗಿತವಾಗಿತ್ತು. ಹಾಗಾಗಿ ನಿಮಗೆ ಸುದ್ದಿ ಮುಟ್ಟಿಸಲು ವಿಳಂಬವಾಯಿತು ಎಂಬ ವಿವರಣೆ ನೀಡಿದ್ರು ದಯಾನಂದ್. ಇದೊಂದು ಕಾರಣಕ್ಕೆ ಕಮಿಷನರ್ ಅವರನ್ನು ಅಮಾನತು ಮಾಡಲಾಗಿದೆ. ಅದೇನೇ ಇರಲಿ, ಕಾಲ್ತುಳಿತಕ್ಕೆ ಪೊಲೀಸ್ ಇಂಟೆಲಿಜೆನ್ಸಿ ಜೊತೆಗೆ ಸರ್ಕಾರದ ವೈಫಲ್ಯಗಳು ಕೂಡ ಮುಖ್ಯ ಕಾರಣವಾಗಿದ್ದು, ವಿರೋಧದ ನಡುವೆ ಪೊಲೀಸರ ತಲೆದಂಡವೇನೋ ಆಗಿದೆ. ಸರ್ಕಾರದ ನಿರ್ಲಕ್ಷ್ಯಕ್ಕೆ ದಂಡ ಭರಿಸುವವರು ಯಾರು ಎಂಬ ಪ್ರಶ್ನೆ ಉದ್ಭವಿಸಿದೆ.